ಧನಸ್ಸು ರಾಶಿ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನುಸ್ಸು ರಾಶಿಯ ರಾಜಕಾರಣಿಗೆ ಅವರ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಸೂಕ್ತ ಸಮಯವಾಗಿದೆ. ಯಾರು ರಾಜಕೀಯದಲ್ಲಿ ರಾಜಕಾರಣಿಗಳಿದ್ದು ಅವರು ನೂತನವಾಗಿ ಸಚಿವ ಸಂಪುಟ ಇರಬಹುದು ಮತ್ತು ಉನ್ನತ ಸ್ಥಾನಗಳ ಅಲಂಕರಿಸುವ ಯೋಗ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಂಟಾಗ್ತಾ ಹೋಗುತ್ತದೆ. ಮತ್ತು ಸಾಫ್ಟ್ವೇರ್ ಉದ್ಯೋಗಿಗಳಿಗೆ ವಿದೇಶ ಪ್ರಯಾಣ ಮತ್ತು ವಿದೇಶ ಉದ್ಯೋಗದ ಪ್ರಾಪ್ತಿಗಳು ಸಹ ಉಂಟಾಗ್ತಾ ಹೋಗುತ್ತೆ. ಮತ್ತು ಯಾರು ಧನುರ್ರಾಶಿಯ ಸಿನಿಮಾ ನಿರ್ಮಾಪಕರು, ಡೈರೆಕ್ಟರು ಇರ್ತೀರೋ ಅವರಿಗೆ ಅತ್ಯಧಿಕವಾದ ಲಾಭಗಳು ಸಹ ಉಂಟಾಗ್ತಾ ಹೋಗುತ್ತೆ. ಧನುರ್ರಾಶಿಯವರಿಗೆ ಹಿಂದಿನ ವರ್ಷ ಯಾವುದೇ ಒಂದು ಮನೆಯ ಕಾರ್ಯಗಳು ನಡೆಸ್ತಾ ಇದ್ದರೆ ಅನೇಕ ವಿಘ್ನಗಳು ಎದುರಾಗ್ತಾ ಇತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮನೆಯ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ಕಳೆದು ಗೃಹ ನಿರ್ಮಾಣ ಕಾರ್ಯಗಳು ವಿಜೃಂಭಣೆಯಿಂದ ಈ ವರ್ಷ ನೆರವೇರಲಿದೆ. ಸರ್ಕಾರಿ ನೌಕರರಿಗೆ ಮಾನಸಿಕವಾದ ಕಿರಿಕಿರಿಗಳು ಇನ್ನೂ ಹೆಚ್ಚಾಗ್ತಾ ಹೋಗ್ತಾವೆ. ಮತ್ತು ಆರೋಗ್ಯದಲ್ಲಿ ಮೂಳೆ ನೋವುಗಳು ಮತ್ತು ನರಗಳಿಗೆ ಸಂಬಂಧಿತ ರೋಗ ಬಾಧೆಗಳು ಸಹ ಮತ್ತು ಹೃದಯ ಸಂಬಂಧಿತ ರೋಗಗಳು ಸಹ ಕಾಡ್ತಾ ಹೋಗ್ತವೆ. ವಿದೇಶದಲ್ಲಿರುವವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಂಪತ್ಯದಲ್ಲಿ ಕಲಹಗಳು ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಸಂತಾನ ಭಾಗ್ಯಗಳು ಸಹ ಈ ವರ್ಷ ಉಂಟಾಗ್ತಾ ಹೋಗುತ್ತೆ. ಮತ್ತು ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮವನ್ನು ಮಾಡದೆ ಸುಮ್ಮನೆ ಫಲಿತಾಂಶಕ್ಕೆ ಕಾಯೋದು ಸೂಕ್ತ ಅಲ್ಲ. ಆದ್ದರಿಂದ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಪರಿಶ್ರಮವನ್ನು ಈ ವರ್ಷ ಹಾಕೋದ್ರಿಂದ ಉತ್ತಮವಾದ ಫಲಿತಾಂಶಗಳನ್ನು ನೀವು ಕಾಣಬಹುದಾಗಿದೆ. ಆದಷ್ಟು ವಿದ್ಯಾರ್ಥಿಗಳು ಈ ಅವಕಾಶವನ್ನು ಉಪಯೋಗವನ್ನು ಮಾಡಿಕೊಂಡು ಉತ್ತಮವಾದ ಫಲಿತಾಂಶವನ್ನು ತೆಗೆದುಕೊಂಡು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಒಂದು ಉಜ್ವಲವಾದ ಬೆಳಕಾಗಿ ಬರಲಿ ಈ ಎರಡು ಸಾವಿರದ ಇಪ್ಪತ್ತೈದು ಅಂತಂದು ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡುತ್ತಾ, ಅತಿ ಹೆಚ್ಚು ಆರೋಗ್ಯದ ಕಡೆ ಮತ್ತು ಭುಜದ ನೋವು ಮತ್ತು ಭುಜಕ್ಕೆ ಸಂಬಂಧಪಟ್ಟ ಮತ್ತು ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಂದ ದೂರವನ್ನು ಇರಬೇಕು. ಮತ್ತು ತಾಯಿ ಇಷ್ಟಕಾಮೇಶ್ವರಿ ದೇವಿಗೆ ಅರಿಶಿನದ ಕೊಂಬನ್ನು ದಾನವನ್ನು ಮಾಡುವುದು ಮತ್ತು ಕಿತ್ತಳೆ ಬಣ್ಣದ ಅಂದರೆ ಕೇಸರಿ ವಸ್ತ್ರಗಳನ್ನು ಧರಿಸುವುದರಿಂದ ಅದೃಷ್ಟದ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಬರಮಾಡಿಕೊಳ್ಳಬಹುದು. ಇಡೀ ವರ್ಷ ನಿಮಗೆ ಆ ಅದೃಷ್ಟ ಮಹಾಲಕ್ಷ್ಮಿ ಅನುಗ್ರಹವನ್ನು ನೀಡ್ತಾ ಇದ್ದಾಳೆ.